Guys, ನಿಮ್ಮ ಒಂದು YT ಸ್ಟುಡಿಯೋನ ಓಪನ್ ಮಾಡಿಬಿಟ್ಟು ಮೇಲ್ಗಡೆ ನೋಟಿಫಿಕೇಷನ್ ಮೇಲೆ ಕ್ಲಿಕ್ನ ಮಾಡಿ. ಅಲ್ಲಿ ಕ್ಲಿಕ್ನ ಮಾಡಿದ್ಮೇಲೆ ನಿಮಗೆ ಅಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಅಲ್ಲಿ ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಒಂದು ಗೆಟ್ ಶಾಪಬಲ್ ಕಂಟೆಂಟ್ ಇನ್ಸ್ಪಿರೇಷನ್ ಅಂತ ಅಂದ್ಬಿಟ್ಟು ಒಂದು ನೋಟಿಫಿಕೇಷನ್ ತೋರಿಸ್ತಾ ಇದೆ ಇವತ್ತು. ಓಕೆ, ಯಾಕೆ ಈ ಒಂದು ನೋಟಿಫಿಕೇಷನ್ ತೋರಿಸ್ತದೆ, ನಾವು ಏನು ಮಾಡಬೇಕು ಇವಾಗ ಅನ್ನೋದನ್ನು ಇವತ್ತು ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಸೊ ಏನಕ್ಕೆ ಬಂದಿದೆ ಇದೆಲ್ಲವೂ ಕೂಡ ಹೇಳ್ತೀನಿ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಹಂಗೆ ಗುಡ್ ಮಾರ್ನಿಂಗ್ ಗೈಸ್. ಸೊ ಈ ಒಂದು ನೋಟಿಫಿಕೇಷನ್ ಏನು ಬಂದಿದೆ, ಸೊ ಇದು ನೀವು ನೋಡ್ಬೋದು ಇಲ್ಲಿ "Get Shoppable Content Inspiration: The Affiliate Hub in Studio offers product and commission details" ಅಂತ ಇದೆ. ಸೊ ನಾನು ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನನಗೆ ಈ ಥರ ಬರ್ತಾ ಇದೆ. Okay, "Everything you need to plan your next shopping video in one place" ಅಂತ ಇದೆ. ಸೊ ಇಲ್ಲಿ first one, check out new products, promos and competitive commission rates from Flipkart and Myntra in the affiliate hub ಅಂತ ಕೊಟ್ಟಿದ್ದಾರೆ. ಅಂದರೆ ಇವಾಗ ನಿಮ್ಗೆ ಗೊತ್ತಿರೋದೆ, ನಿಮ್ಮ ಒಂದು ಯೂಟ್ಯೂಬಲ್ಲಿ ನೀವು ವೀಡಿಯೋಸ್ಗಳಿಗೆ ಪ್ರಾಡಕ್ಟ್ಸ್ನ ನೀವು ಟ್ಯಾಗ್ ಮಾಡ್ಬೋದು. ಅಫಿಲಿಯೇಟ್ ಪ್ರಾಡಕ್ಟ್, ಈಗ ನೀವು ಅಫಿಲಿಯೇಟಿಂದ ನೀವು ಅರ್ನ್ ಮಾಡ್ಬೋದು, ಕಮಿಷನ್ಸ್ಗಳನ್ನ ಅರ್ನ್ ಮಾಡ್ಬೋದು. ಫ್ಲಿಪ್ಕಾರ್ಟು ಮತ್ತು ಮಿಂತ್ರಾ ಎರಡೂ ಕೂಡ ಯೂಟ್ಯೂಬರ್ ಜೊತೆ ಕೈ ಜೋಡಿಸಿದ್ದಾರೆ. ಓಕೆ, ಇವಾಗ ನನ್ನ ಈ ಒಂದು ವಿಡಿಯೋ ಪಕ್ಕ ನೀವು ಪ್ರಾಡಕ್ಟ್ಸ್ಗಳನ್ನ ನೀವು ಅಲ್ಲಿ ನೋಡ್ಬೋದು, ಆಯಿತಾ? ನಾನು ಟ್ಯಾಗ್ ಮಾಡಿದ್ದೀನಿ. ಆಮೇಲೆ "This hub is regularly updated with the latest deals to keep your content fresh for your fans" ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಹಬ್ ಏನಿದೆ, ಇದನ್ನು ಅವರು ಇದು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅಂದರೆ ಈಗ ಏನಾದರೂ ಹೊಸ ಪ್ರಾಡಕ್ಟ್ಸ್ಗಳ ಮೇಲೆ ಏನಾದರೂ ಆಫರ್ಸ್ ಬಂತು ಅಂತಂದರೆ ಅದನ್ನು ಅವರು ಆ್ಯಡ್ ಮಾಡ್ತಾ ಇರ್ತಾರೆ, ಆಯಿತಾ? ಇದರಿಂದ ನೀವು ಹೊಸ ಹೊಸ ಪ್ರಾಡಕ್ಟ್ಸ್ಗಳನ್ನ ನೀವು ಲಿಂಕ್ ಮಾಡ್ಬೋದು. ಆಮೇಲೆ "Pro tip: download the YouTube Shopping extension to save products while browsing a retailer site after visiting the hub" ಅಂತ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಸಿಸ್ಟಮ್ ಇತ್ತು ಅಂತಂದರೆ ನೀವು ಕ್ರೋಮಲ್ಲಿ ನೀವು ಶಾಪಿಂಗದು ಯೂಟ್ಯೂಬ್ ಶಾಪಿಂಗ್ ಎಕ್ಸ್ಟೆನ್ಷನ್ ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ, ಸೊ ನೀವು ಪ್ರಾಡಕ್ಟ್ಸ್ಗಳನ್ನ ನೀವು ಸೇವ್ ಮಾಡ್ಕೋಬೋದು. ಡೈರೆಕ್ಟಾಗಿ ನೀವು ಸೇವ್ ಮಾಡಿರೋ ಪ್ರಾಡಕ್ಟ್ನ ನೀವು ಅಲ್ಲಿ ಟ್ಯಾಗ್ ಮಾಡ್ಬೋದು, ಆಯಿತಾ? ಆ ಥರ ಒಂದು ಫೀಚರ್ ಕೂಡ ಬರುತ್ತೆ. ಇವಾಗ ನಾನು ಎಕ್ಸ್ಪ್ಲೋರ್ ಫೀಚರ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಮಗೆ ಅರ್ನ್ ಆಪ್ಷನ್ ಓಪನ್ ಆಗುತ್ತೆ. ಓಕೆ, ಸೊ ನಾನಿಲ್ಲಿ ಹಂಗೆ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಮಗೆ ಒಂದು ಶಾಪಿಂಗ್ ಆಪ್ಷನ್ ಇರುತ್ತೆ. ಶಾಪಿಂಗ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಶಾಪಿಂಗ್ ಮೇಲೆ ಕ್ಲಿಕ್ನ ಮಾಡಿದಾಗ ಲೋಡ್ ಆಗುತ್ತೆ. ಸೊ ಲೋಡ್ ಆಗಿಬಿಟ್ಟು, ಸೊ ನೀವು ಇಲ್ಲಿ ನೋಡ್ಬೋದು, ನೀವು ಎಷ್ಟು ಅರ್ನ್ ಮಾಡಿದ್ದೀರಾ ಶಾಪಿಂಗಿಂದ ಅನ್ನೋದನ್ನು ಕೂಡ ತೋರಿಸ್ತಾರೆ. ಸೊ ನನಗೆ $10 ಬಂದಿದೆ. ಅದಾದಮೇಲೆ ನಾನು ಅವಾಗಲೇ ಹೇಳ್ದಂಗೆ ಅಫಿಲಿಯೇಟ್ ಆಫರ್ಸ್ಗಳಿರುತ್ತಲ್ಲ, ಓದಿದ್ನಲ್ಲ, ಅದೆಲ್ಲ ಇಲ್ಲಿದೆ. ನೀವು ನೋಡ್ಬೋದು. ಫ್ಲಿಪ್ಕಾರ್ಟ್ ಅವ್ರದ್ದು 4% ಆಫರ್ ಇದೆ, 5.5%, ಮತ್ತು ಟ್ಯಾಬ್ ಮೇಲೆ 5% ಆಫರ್ ಇದೆ, ಇದು ಲ್ಯಾಪ್ಟಾಪ್ ಮೇಲೆ 7%, ಈ ಥರ ಆಫರ್ಸ್ಗಳೆಲ್ಲ ತೋರಿಸ್ತಾ ಇರ್ತಾರೆ. ಓಕೆ, ಇದು ಅಪ್ಡೇಟ್ ಆಗ್ತಾ ಇರುತ್ತೆ, ಅದನ್ನೇ ಅವರಲ್ಲಿ ಹೇಳಿರೋದು. ಸೊ ಇದಿಷ್ಟು ಏನಂತಂದರೆ, ಸೊ ಈ ಒಂದು ಶಾಪಿಂಗ್ ಫೀಚರ್ ಏನು ಬಂದಿದೆ, ಇದನ್ನು ನೋಟಿಫಿಕೇಷನ್ ಮುಖಾಂತರ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಮತ್ತೆ ಒಂದು ಪಿಂಚ್ ಅಂದರೆ ಪಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮತ್ತೆ ಈ ಫೀಚರ್ ಇದೆ, ಹೋಗಿ ನೋಡಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಷ್ಟೇ. ಅದಕ್ಕೋಸ್ಕರ ನಿಮ್ಗೆ ಆ ಒಂದು ನೋಟಿಫಿಕೇಷನ್ ವೈಟಿ ಸ್ಟುಡಿಯೋದಲ್ಲಿ ತೋರಿಸ್ತದೆ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ನಿಮ್ಮ ವೀಡಿಯೋಸ್ಗಳಿಗೆ ಪ್ರಾಡಕ್ಟ್ಸ್ನ ಟ್ಯಾಗ್ ಮಾಡೋದು ಹೇಗೆ ಎಲ್ಲವೂ ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ನನ್ನ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವೀಡಿಯೋ ಸಿಕ್ಕಿದ್ರೆ ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹೋಗಿ ನೀವು ನೋಡ್ಬೋದು. ಓಕೆ, ಸೊ ದಿಷ್ಟು ಇವತ್ತಿನ ಒಂದು video. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.